ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಾರ್ಡರ್ ಲೆಸ್ ಸಿಲ್ಕ್ ಸ್ಯಾರಿ ಬ್ಲೌಸ್ಗಳಿಗೆ ಯಾವ ರೀತಿ ತೋಳ ಹತ್ರ ಮತ್ತು ಬೆನ್ನು ಸೊಂಟದ ಹತ್ರ ಫಿಟ್ನೆಸ್ ಆಗಿ ಬರೋ ರೀತಿ ಸ್ಟ ಇನ್ವೈಟ್ ಮಾಡಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಈ ರೀತಿ ಸ್ಟಿಚಿಂಗ್ಸ್ಗಳನ್ನ ನಾನು ಬ್ಯಾಂಗ್ಳೂರಲ್ಲಿ ಮತ್ತು ಮೈಸೂರಲ್ಲಿ ಹೆಚ್ಚಾಗಿ ಬಳಸೋದನ್ನು ನೋಡಿದ್ದೀನಿ. ಈಗ ಬನ್ನಿ ಯಾವ ರೀತಿ ಈ ಸ್ಟಿಚಿಂಗ್ಗಳನ್ನ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಮೇಯ್ನ್ ಫ್ಯಾಬ್ರಿಕ್ ರೈಟ್ ಸೈಡಲ್ಲಿ ಕೆಳಗಡೆ ಒಂದು ಇಂಚ್ ಅಷ್ಟು ಗ್ಯಾಪ್ನ ಬಿಟ್ಕೊಂಡು ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೇಯ್ನ್ ಫ್ಯಾಬ್ರಿಕ್ ರೈಟ್ ಸೈಡ್ ಮೇಲೇ ಸ್ಲೀವ್ಸ್ನ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊತಿದ್ದೀನಿ. ಕೆಳಗಡೆ ಒಂದು ಇಂಚಷ್ಟು ಸ್ಪೇಸ್ನ ಬಿಟ್ಟು ಅಟ್ಯಾಚ್ ಮಾಡ್ಕೊಬೇಕು. ಇದಾದಮೇಲೆ ಅದನ್ನು ಟರ್ನ್ ಮಾಡ್ಕೊಂಬಿಡ್ತೀವಿ. ನಾವು ಎಡ್ಜಿಗೆ ನಾವು ನಾರ್ಮಲಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡು ಟರ್ನ್ ಮಾಡ್ಕೊಂಬಿಡ್ತೀವಿ ಅಲ್ವಾ, ಬಟ್ ಇದರಲ್ಲಿ ನಾವು ಆ ರೀತಿ ಮಾಡ್ತಾ ಇಲ್ಲ. ಕೆಳಗಡೆ ಒಂದು ಇಂಚಷ್ಟು ಗ್ಯಾಪ್ನ ಬಿಟ್ಬಿಟ್ಟು ಆ ನಂತರ ಲೈನಿಂಗ್ನ ಪ್ಲೇಸ್ ಮಾಡಿ ಕೆಳಗಡೆ ಸ್ಟಿಚ್ ಹಾಕ್ಕೊಬೇಕು. ಸ್ಲೀವ್ಸ್ನ ಕೊನೆ ಭಾಗದಲ್ಲಿ ನಾವು ಈ ರೀತಿ ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಇವಾಗ ಈ ಸ್ಟಿಚ್ ಆದಮೇಲೆ ನಾವೇನು ಮಾಡಬೇಕು ಅಂದರೆ ಈ ರೀತಿ ಅದನ್ನು ಓಪನ್ ಮಾಡಿಕೊಂಡು ಮಾಮೂಲಿ ಕಿನಾರಿನ ಹಾಕ್ಕೊಂಬಿಡಬೇಕು ಅದ್ರ ಮೇಲ್ಗಡೆನೆ. ಅಲ್ಲಿ ನಾವು ಒಂದು ಇಂಚ್ ಸ್ಪೇಸ್ ಬಿಟ್ಟಿರ್ತೀವಲ್ಲ, ಅದು ಹಾಗೆ ಇರಬೇಕು ಒಂದು ಇಂಚ್ ಸ್ಪೇಸು. ಇವಾಗ ಆ ಒಂದು ಇಂಚ್ ಸ್ಪೇಸ್ ಏನಿರುತ್ತೆ ಅದನ್ನು ಇವಾಗ ನೋಡಿ ಉಲ್ಟಾ ತಿರುಗಿಸ್ಕೊಂಡು ಆ ಒಂದು ಇಂಚ್ ಸ್ಪೇಸ್ನ ಈ ರೀತಿ ಅರ್ಧಕ್ಕೆ ಅಂದರೆ ಒಂದು ಕಾಲು ಭಾಗ ಮಟ್ಟಿಗೆ ಅದನ್ನು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಬೇಕು. ಈ ಸ್ಟಿಚ್ ಹಾಕೋದು ನಮ್ಮ ಲೈನಿಂಗ್ ಬಟ್ಟೆ ಮೇಲೆ ಬರುತ್ತೆ. ನಮ್ಮ left side main fabric ಬರಬೇಕು, right side ಲೈನಿಂಗ್ ಬಟ್ಟೆ ಬರಬೇಕು.
ನಮ್ಮ left side main fabric ಬರಬೇಕು, ರೈಟ್ ಸೈಡು ಲೈನಿಂಗ್ ಬಟ್ಟೆ ಬರಬೇಕು.
ಅದ್ರ ಮೇಲೆ ಆ ಸ್ಟಿಚ್ ಬರೋ ರೀತಿ ನಾವು ಸ್ಟಿಚ್ ಹಾಕ್ಕೊಬೇಕಾಗತ್ತೆ.
ಆ ರೀತಿ ಇಟ್ಕೊಂಡು ಅದನ್ನು ಸ್ಟಿಚ್ ಹಾಕ್ಕೊಬೇಕು. ಈ ರೀತಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಆ ಫೋಲ್ಡೆಡ್ ಸೈಡು ಲೈನಿಂಗ್ ಬಟ್ಟೆ ಕಡೆ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬನ್ನಿ. ಇದಾದಮೇಲೆ
ಲೈನಿಂಗ್ ಬಟ್ಟೆನ ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಮೇಲ್ಗಡೆ ಒಂದು ಅಪ್ಪರ್ ಸ್ಟಿಚ್ನ ಹಾಕೊಳ್ಳಿ. ಅದ್ರ ಜೊತೆಗೆ ಕಂಪ್ಲೀಟಾಗಿ ಮೇಯ್ನ್ ಫ್ಯಾಬ್ರಿಕ್ಗೆ ಲೈನಿಂಗ್ ಬಟ್ಟೆನ ಅಟ್ಯಾಚ್ ಮಾಡ್ಕೊಂಬಿಡಬೇಕು. ಕಟ್ ಮಾಡೋದಕ್ಕೂ ಮುಂಚೆ ಎರಡನ್ನೂ ಸಹ ಇಟ್ಕೊಂಡು ನೋಡಬೇಕು. ಇಲ್ಲಿ ನೋಡಿ ಎರಡು ಫ್ರಂಟು ಅಕ್ಕಪಕ್ಕ ಬರಬೇಕು. ಹೀಗೆ ಬಂದರೆ ನಮ್ಮದು ನಾವೇನು ಲೈನಿಂಗ್ ಅಟ್ಯಾಚ್ ಮಾಡಿದ್ದೀವಿ ಸ್ಲೀವ್ಸ್ದು ಅದು ಕರೆಕ್ಟಾಗಿದೆ ಅಂತ. ಇದೇನಾದರೂ ಈ ರೀತಿ ಅಕ್ಕಪಕ್ಕ ಬರಲಿಲ್ಲ ಅಂದರೆ ಇಲ್ಲೇ ನೀವು ಬಿಚ್ಕೊಂಡು ಅದನ್ನು ಸರಿ ಮಾಡ್ಕೊಬೇಕಾಗತ್ತೆ. ಹೀಗೆ ಪ್ರತಿ ಹಂತದಲ್ಲೂ ನಾವು ಕ್ರಾಸ್ ಚೆಕ್ ಮಾಡಿಕೊಂಡು ನಾವು ನೆಕ್ಸ್ಟ್ ಸ್ಟೆಪ್ನ ತೊಗೊಬೇಕು. ಇವಾಗ ಸ್ಟಿಚಿಂಗ್ ಎಲ್ಲ ಆದಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡಿ ತೆಗೆದುಬಿಡೋಣ. ಇದೇ ರೀತಿ ನಾನು ಬ್ಯಾಕನ್ನು ಸಹ ಅಟ್ಯಾಚ್ ಮಾಡ್ಕೊತೀನಿ. ಕೆಳಗಡೆ ನೋಡಿ ಒಂದು ಒಂದು ಇಂಚಷ್ಟು ಬಿಟ್ಕೊಂಡು ಗ್ಯಾಪ್ನ ಅನಂತರನೇ ನಾನು ಮೇಲ್ಗಡೆ ಲೈನಿಂಗ್ ಬಟ್ಟೆನ ಇಟ್ಕೊಂಡು ಆ ಸ್ಟಿಚ್ ಹಾಕ್ಕೊತೀನಿ.
ಆ ಸ್ಟಿಚ್ ಆದಮೇಲೆ ಇಲ್ಲಿ ಎಡ್ಜ್ ಇತ್ತಲ್ವ, ಆ ಎಡ್ಜ್ ಬೇಡ ಅಂತ ಕಟ್ ಮಾಡಿ ತೆಗೆದು ಬಿಡ್ತಾ ಇದ್ದೀನಿ. ನಿಮ್ಗೆ ಎಡ್ಜ್ ಇದ್ದರೆ ತೆಗೆದುಬಿಡಿ, ಇಲ್ಲ ಅಂದರೆ ಹಾಗೆ ಒಂದು ಇಂಚ್ ಗ್ಯಾಪ್ನ ಬಿಟ್ಕೊಂಡು ಇದ್ರ ಮೇಲೆ ಇವಾಗ ಕಿನಾರಿನ ಹಾಕ್ಕೊಬೇಕು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನಮಗೆ ಎರಡು ಅಡ್ವಾಂಟೇಜ್ ಇದೆ. ಒಂದು ಅಡ್ವಾಂಟೇಜ್ ಏನು ಅಂತ ಅಂದರೆ, ಯಾವ ಬ್ಲೌಸ್ಗೆ ನ ಬಾರ್ಡರ್ ಅನ್ನೋದು ಕೊಟ್ಟಿರಲ್ಲ ಅಂಥ ಬ್ಲೌಸ್ಗಳಿಗೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಅದು ಬಾರ್ಡರ್ ಆಗಿ ಕೆಲಸ ಮಾಡುತ್ತೆ. ಬೆನ್ನ ಹತ್ರ ಮತ್ತು ತೋಳ ಹತ್ರ ಬಾರ್ಡರ್ ಕೊಟ್ಟಾಗ ಯಾವ ರೀತಿ ಫಿಟ್ಟಾಗಿ ನಮ್ಮದು ಶೇಪ್ ನೀಟಾಗಿ ಕೂತ್ಕೊಳ್ಳುತ್ತೆ ಅಲ್ವಾ, ಅದೇ ರೀತಿ ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಅದು ಫಿಟ್ನೆಸ್ ಆಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಮತ್ತು ರಿಂಕಲ್ಸ್ ಬರೋ ಚಾನ್ಸಸ್ ಏನೂ ಇರೋದಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಅಡ್ವಾಂಟೇಜ್ ಏನು ಅಂತ ಅಂದರೆ, ಕೆಲವು ಎಷ್ಟೋ ಬ್ಲೌಸ್ಗಳು ನಾವು ಸಣ್ಣ ಇದ್ದಾಗ ಸ್ಟಿಚಿಂಗ್ ಮಾಡಿಸ್ಕೊಂಡಿರ್ತೀವಿ. ಡೇ ಬೈ ಡೇ ಕಳೀತಾ ಕಳೀತಾ ಸ್ಯಾರಿ ಏನೋ ಚೆನ್ನಾಗಿರುತ್ತೆ, ಬ್ಲೌಸು ಚೆನ್ನಾಗಿರುತ್ತೆ, ಆದರೆ ಉದ್ದ ಸಾಲ್ತಾ ಇರೋದಿಲ್ಲ. ಆ ಟೈಮಲ್ಲಿ ನಾವು ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ರೆ ಅಥವಾ ಮಾಡ್ಕೊಂಡಿದ್ರೆ ಫ್ರಂಟಲ್ಲೇನೋ ನಮ್ಮದು ನಾಲ್ಕನೇ ಡಾಟ್ ಬಿಚ್ಕೊಂಡ್ರೆ ಉದ್ದ ಆಗುತ್ತೆ, ಬ್ಯಾಕಲ್ಲಿ ನಾವು ಬಿಚ್ಕೊಂಡು ರೆಡಿ ಮಾಡ್ಕೊತೀವಿ ಅನ್ನೋದಕ್ಕೆ ಬಟ್ಟೆ ಇರೋದಿಲ್ಲ. ಆ ಟೈಮಲ್ಲಿ ಇದು ಯೂಸ್ಫುಲ್ ಆಗುತ್ತೆ. ಸೊ ಎರಡೂ ಥರದಿಂದ ನಮಗೆ ಅಡ್ವಾಂಟೇಜೇ ಇದೆ ಈ ಮೆಥಡನ್ನ ಫಾಲೋ ಮಾಡೋದ್ರಿಂದ. ಈ ಮೆಥಡ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಅಂತೂ ತುಂಬಾ ಮುಖ್ಯ. ಹಾಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮತ್ತೊಂದು ಮತ್ತೊಂದಷ್ಟು ಟಿಪ್ಸ್ಗಳ ಜೊತೆಗೆ ಬರ್ತೀನಿ. Thank you, thanks for watching, bye.